ಶ್ರೀ ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸ್ನೇಹಿತರೆ, ಗುರುರಾಯರ ಕರುಣೆ ಅಪಾರವಾದದ್ದು. ಬದುಕಲ್ಲಿ ಗುರಿಯ ಕಡೆಗೆ ದಾರಿ ತೋರಿಸುವ ಬೆಳಕು ಶ್ರೀ ಗುರು ರಾಘವೇಂದ್ರ ರಾಯರು. ರಾಯರ ಮಹಿಮೆ ಅಪಾರವಾದದ್ದು. ಸ್ನೇಹಿತರೆ, ಅವರ ಆಶೀರ್ವಾದ ಹೊಂದಿದ್ದರೆ ಸಾಕು, ಈ ಪ್ರಪಂಚದಲ್ಲಿ ನಿಮಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ ಎಂದು ಅನಿಸುತ್ತದೆ. ಸ್ನೇಹಿತರೆ, ರಾಯರಲ್ಲಿ ನಂಬಿಕೆಯನ್ನಿಟ್ಟು ಗುರುಗೋವಿಂದ ನೀವೇ ಸರ್ವಸ್ವ ಎಂದು ಅವರ ಮೊರೆ ಹೋಗಿ ನೋಡಿ ಸ್ನೇಹಿತರೆ, ಭಗವಂತ ನನ್ನೆಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಸದಾ ನಾನು ನಿಮ್ಮೊಂದಿಗೆ ಹೇಳಿಕೊಂಡಿದ್ದು, ನೀವೇ ನನಗೆ ನೀವೇ ನನಗೆ ಪರಿಹಾರ ಎಂದು ಕೇಳಿಕೊಳ್ಳಿ. ನನ್ನನ್ನು ದುಷ್ಟಶಕ್ತಿಗಳಿಂದ, ನನ್ನ ವಿರುದ್ಧ ವಿರುದ್ಧ ಪಿತೂರಿ ಮಾಡುವ ನರಿ ಬುದ್ಧಿಯ ಮನುಷ್ಯರಿಂದ, ನಿಯತ್ತಿಲ್ಲದ ಬಂಧು ಬಾಂಧವರಿಂದ ನನ್ನನ್ನು ರಕ್ಷಣೆ ಮಾಡಿ ಎಂದು ನೀವು ಕಷ್ಟದ ಸಮಯದಲ್ಲಿ ಸದಾ ನನ್ನೊಂದಿಗೆ ನೆರಳಾಗಿ ಬಂದು ನನ್ನನ್ನು ಜತನದಿಂದ ಪೊರೆದು ತಾಯಂತೆ ಕಾಪಾಡು ಎಂದು ಗುರು ಗೋವಿಂದನನ್ನು ಸ್ಮರಿಸಿ ಸ್ನೇಹಿತರೆ. ನೀವು ಇವತ್ತು ಕೂಡ ನನ್ನ ಕಷ್ಟಗಳನ್ನು ಪರಿಹರಿಸಿ ಪರಿಹರಿಸಿಕೊಡಿ. ನಾನು ನಿಮ್ಮ ಪಾದವನ್ನು ಬಿಡುವುದಿಲ್ಲ, ನನ್ನ ನಿಮ್ಮ ಪಾದವೇ ನನಗೆ ಸಕಲ. ನಾನು ನಿಮ್ಮ ಪಾದ ಕಮಲಕ್ಕೆ ಮೊರೆ ಇಟ್ಟಿದ್ದೀನಿ ಮೊರೆ ಇಟ್ಟಿದ್ದೇನೆ ಗುರು ಗೋವಿಂದ ದೊರೆ ಭಗವಂತ, ನನ್ನನ್ನು ನೀವು ಕಾಪಾಡುತ್ತೀರಿ ಎಂಬ ಅಚಲವಾದ ನಂಬಿಕೆಯಿಂದಲೇ ನಿಮ್ಮ ಪಾದ ಕಮಲಕ್ಕೆ ನಾನು ಮೊರೆ ಇಟ್ಟಿದ್ದೇನೆ ಎಂದು ಆ ಪಾದಗಳನ್ನು ಶಾಶ್ವತವಾಗಿ ನಂಬಿ ಆ ಪಾದಕ್ಕೆ ಮೊರೆ ಇಡಿ ಸ್ನೇಹಿತರೆ. ಬೇರೆ ಏನೂ ಇಲ್ಲ, ನಿಮಗೆ ಯಾವುದೇ ಕಷ್ಟ ಕಾರ್ಪಣ್ಯಗಳು ಬ ಬರೋದಿಲ್ಲ ಬದುಕಲ್ಲಿ. ರಾಯರು ನಮ್ಮೊಂದಿಗಿದ್ದು ನಮ್ಮನ್ನು ತಾಯಿಯಂತೆ ಪೊರೆಯುತ್ತಾರೆ. ಅವರ ಆಶೀರ್ವಾದದಿಂದ ಬದುಕು ಎಷ್ಟೊಂದು ಸುಲಭ ಅಂತ ಅನ್ಸೋಕೆ ಶುರು ಆಗುತ್ತೆ ಅಂತಂದರೆ ಆ ಭಗವಂತನ ಲೀಲೆ ಅಂಥದ್ದು, ಆ ಭಗವಂತನ ಆಶೀರ್ವಾದ ಅಂಥದ್ದು. ಗುರುರಾಯ ಬಂದು ಮಂತ್ರಾಲಯದಲ್ಲಿ ನೆಲೆಯೂರಿರೋದೇ ನಮ್ಮಂಥ ಪಾಪಿ ಪಾಮರರ ಜೀವನವನ್ನು ಸಾರ್ಥಕ ಮಾಡಲು ಸ್ನೇಹಿತರೆ. ನಾವು ಅವರ ಮೊರೆ ಹೋಗೋಣ. ಕಷ್ಟ ಅಂತ ಕುಗ್ಗೋದು ಬೇಡ, ಸಂತೋಷ ಅಂತ ಹಿಗ್ಗೋದು ಬೇಡ. ಕಷ್ಟ ಬಂದಾಗ ಅವರ ಅವರ ಪಾದದ ಸನ್ನಿಧಿಯಲ್ಲಿ ಎಲ್ಲವನ್ನು ಹೇಳಿಕೊಂಡು ಹಗುರಾಗೋಣ.
ಸುಖ ಬಂದಾಗ ಅವರ ಪಾದ ಕಮಲದಲ್ಲಿ ಹೂವಾಗಿ ಅವರ ಸೇವೆಯಲ್ಲಿ ಧನ್ಯರಾಗೋಣ. ದಯಮಾಡಿ ಸ್ನೇಹಿತರೆ, ರಾಘವೇಂದ್ರ ಸ್ವಾಮಿಗಳ ಮೊರೆ ಹೋಗಿ ನಿಮ್ಮ ಕಷ್ಟ, ನೀವು ರಾಘವೇಂದ್ರ ಸ್ವಾಮಿಗಳನ್ನು ನೆನಪಿಸಿಕೊಂಡ್ರೆ ಸಾಕು, ನಿಮ್ಮ ಕಷ್ಟಗಳ ಬಹುಪಾಲು ಅಲ್ಲೇ ಕರಗಿ ಹೋಗ್ಬಿಡುತ್ತೆ. ಬನ್ನಿ ಸ್ನೇಹಿತರೆ, ಭಗವಂತನ ಕೃಪೆಗೆ ಕಾರಣರಾಗೋಣ. ತಂದೆಯನ್ನು ಸ್ಮರಿಸಿ ತಂದೆಯನ್ನು ದಾರಿದೀಪ ಎಂದು ನಂಬೋಣ. ನಂಬಿ ನಮ್ಮ ಕೈಯನ್ನು ಬಿಡುವುದು ಬೇಡ ಅಂತಂತ ಭಗವಂತನ ಕೇಳ್ಕೊಳ್ಳೋಣ. ಸ್ನೇಹಿತರೆ, ಆ ಭಗವಂತನ ಮೊರೆ ಹೋಗಿ ನಮ್ಮೆಲ್ಲ ಕಷ್ಟ ಕಾರ್ಪಣ್ಯಗಳನ್ನು ಕರಗಿಸಿಕೊಳ್ಳೋಣ. ನಮ್ಮ ಕರ್ಮದ ಹೊರೆಯನ್ನು ಇಳಿಸಿಕೊಳ್ಳೋಣ. ದೈವದ ಮೊರೆ ಹೋಗೋಣ. ಶ್ರೀ ರಾಘವೇಂದ್ರ, ಶ್ರೀ ರಾಘವೇಂದ್ರ, ಶ್ರೀ ರಾಘವೇಂದ್ರ.